ಅಕಾಡೆಮಿ ಅಧ್ಯಕ್ಷರು, ಸಂತ ಕವಿ ಕನಕದಾಸ ಅಧ್ಯಯನ ಕೇಂದ್ರದ ನಿರ್ದೇಶಕರು, ಜಾನಪದ ವಿಶ್ವವಿದ್ಯಾಲಯದ ಕುಲಪತಿಗಳು, ಕುಲಸಚಿವರು, ಹೀಗೆ ನಮ್ಮ ಜನಪದ ಕ್ಷೇತ್ರಕ್ಕೆ ಎಷ್ಟು ಜನ ಪೂರಕವಾಗಿ ಕೆಲಸ ಮಾಡ್ತಿದ್ದಾರೆ ಅವರೆಲ್ಲರನ್ನ ಆಹ್ವಾನಿಸಿ ಮೊದಲನೇ ದಿನ ವಾರ್ಷಿಕೋತ್ಸವದ ಉದ್ಘಾಟನಾ ಸಮಾರಂಭ ನಡೀತದೆ. ನಂತರ ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿಗಳನ್ನು ಜಡ್ಜಸ್ ಮಾಡಿ ಆ ಸ್ಪರ್ಧೆ ಪ್ರಾರಂಭ ಮಾಡ್ತೇವೆ. ಅದಾದಮೇಲೆ ಇಡೀ ದಿನ ರಾತ್ರಿವರೆಗೂ ಆ ಸ್ಪರ್ಧೆ ನಡೀತದೆ. ಮಾರನೇ ದಿನ ಸಮಾರೋಪ ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮದಲ್ಲಿ ಬೀದರ್ ಜಿಲ್ಲೆಯ ರಾಜ್ಯೋತ್ಸವ ಪುರಸ್ಕೃತರಿಗೆ ಅಭಿನಂದನಾ ಸಮಾರಂಭ ಮತ್ತು ಕಳೆದ ವರ್ಷ ನಾವೇನು ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಯ ಪ್ರತಿ ಜಿಲ್ಲೆಗೂ ಒಬ್ಬ ಕಲಾವಿದರಂತೆ 7 ಜಿಲ್ಲೆಯ 7 ಜನ ಕಲಾವಿದರಿಗೆ ಕಲ್ಯಾಣ ಕರ್ನಾಟಕ ಕಲಾರತ್ನ ಅಂತೇಳಿ ಪ್ರತಿ ವರ್ಷ ಪ್ರಶಸ್ತಿ ಕೊಡ್ತಾನೆ ಬಂದ್ವಿ. ಇದು ಎರಡನೇ ವರ್ಷವೂ ಕೂಡ ಬೀದರು, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ 7 ಜಿಲ್ಲೆಯ ಒಬ್ಬೊಬ್ಬ ಕಲಾವಿದರಿಗೆ ಆ ಪ್ರಶಸ್ತಿಯನ್ನು ಕೊಡುವಂಥ ಒಂದು ಕೆಲಸ ಕೂಡ ಅಲ್ಲಿ ಹಮ್ಮಿಕೊಂಡಿದ್ದೇವೆ. 2 ದಿನಗಳ ಕಾಲ ನಮ್ಮ ಅಂದಾಜಿಗೆ ಕನಿಷ್ಠ ನೂರಾರು ತಂಡಗಳು ನೋಂದಣಿ ಆಗ್ತವೆ. ಅದನ್ನು ಸ್ಕ್ರೂಟ್ನಿ ಮಾಡಿ ಬಹಳ ಅರ್ಹತೆ ಇರುವಂಥ ಬಹುತೇಕ ಅನೇಕ ಕಲಾವಿದರು ನಮ್ಮ ಭಾಗದಲ್ಲಿದ್ದಾರೆ. ಅವ್ರಿಗೆ ವೇದಿಕೆಗಳ ಕೊರತೆ ಇದೆ, ಸಮರ್ಪಕವಾದ ಪ್ರೋತ್ಸಾಹದ ಕೊರತೆ ಇದೆ, ಅವರಿಗೆಲ್ಲ ಸಹಕಾರದ ಕೊರತೆ ಇದೆ. ಆ ಕಾರಣದಿಂದ ಅವರಿಗೂ ವೇದಿಕೆ ಕೊಟ್ಟು ಇಡೀ ಕಾರ್ಯಕ್ರಮವನ್ನು ರೆಕಾರ್ಡ್ ಮಾಡಿಸಿ ನಂತರ ಅವನು ಯೂಟ್ಯೂಬ್ಗಳ ಮೂಲಕ ಅಪ್ಲೋಡ್ ಮಾಡಿಸಿ ಅವರಿಗೆಲ್ಲ ಒಂದು ವೇದಿಕೆ ಕೊಡೋದ್ರ ಜೊತೆಗೆ ಅದನ್ನು ದಾಖಲೀಕರಣ ಮಾಡುವಂಥ ಕೆಲಸ ಮತ್ತು ನಮ್ಮ ಕಲಾವಿದರ ಸಂಪೂರ್ಣ ಧ್ವನಿ ದಾಖಲೀಕರಣ, ವಿಡಿಯೋ ಚಿತ್ರೀಕರಣ ಮಾಡುವಂಥ ಕೆಲಸ ಜೊತೆಗೆ ಅವರಿಗೂ ಕೂಡ ಒಂದು ವಿಶೇಷವಾದ ಡ್ರೆಸ್ ಕೋಡು, ನಂತರ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕಾದ್ರೆ ಅವ್ರಿಗೆಲ್ಲ ನಿಯಮ ಹೇಳಿದ್ವಿ, ಅವ್ರದ್ದೇ ಆದಂಥ ಡ್ರೆಸ್ ಕೋಡ್ಗಳಿರಬೇಕು, ಪಾಶ್ಚಿಮಾತ್ಯದ ಯಾವ ವಾದ್ಯಗಳನ್ನು ಬಳಸುವಂತಿಲ್ಲ, ಚರ್ಮ ವಾದ್ಯಗಳು ಮತ್ತು ಅದಕ್ಕೆ ಪೂರಕವಾದ ವಾದ್ಯಗಳನ್ನೇ ಅವ್ರು ಬಳಸ್ಕೊಳ್ಬೇಕು. ಅವ್ರಿಗೊಂದು ಸಮಯದ ಮಿತಿಯನ್ನು ಇಟ್ಟಿದ್ದೀವಿ. ಬಹುತೇಕ ಈ ರೀತಿಯ ಸ್ಪರ್ಧೆಯಲ್ಲಿ ಭಾಗವಹಿಸಿದ ನಂತರ ಮುಂದಿನ ದಿನಗಳಲ್ಲಿ ಅವರಿಗೆ ಅನೇಕ ಈಗಾಗಲೇ ಸುತ್ತೂರಿನಲ್ಲಿ ಒಂದು ರಾಜ್ಯ ಮಟ್ಟದ ಸ್ಪರ್ಧೆ ಪ್ರತಿ ವರ್ಷ ನಡೀತದೆ, ಚಿತ್ರದುರ್ಗದಲ್ಲಿ ನಡೀತದೆ. ಅಂಥ ಸ್ಪರ್ಧೆಗೆ ಕಲ್ಯಾಣ ಕರ್ನಾಟಕದ ಕಲಾವಿದರು ಕೂಡ ಭಾಗವಹಿಸಲಿ, ಈ ಸ್ಪರ್ಧೆ ಅವರಿಗೆ ವೇದಿಕೆ ಆಗಲಿ, ಇದೊಂದು ಪ್ಲಾಟ್ಫಾರ್ಮ್ ಆಗಲಿ ಅನ್ನುವಂಥದ್ದು ನಮ್ಮ ಒಂದು ಮೂಲ ಕನಸಿದೆ ಸರ್. ಆ ಕಾರಣದಿಂದ ಬೀದರ್ನಲ್ಲಿ ಈ ಕಾರ್ಯಕ್ರಮ 2 ದಿನಗಳ ಕಾಲ ನಾವು ಒಂದು ಸ್ಪರ್ಧೆ ಜೊತೆಗೆ ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ. ನಮ್ಮ ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲೆಯ ಕಲಾವಿದರ ಒಂದು ಸಮಾಗಮ ಅಲ್ಲಿ ಆಗ್ತದೆ. ಆ ಕಾರಣದಿಂದ ನಿಮ್ಮೆಲ್ಲರ ಸಹಕಾರ ಕೂಡ ಆ ಕಾರ್ಯಕ್ರಮಕ್ಕೆ ಇರಲಿ ಅಂತೇಳಿ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಒಕ್ಕೂಟದ ಪರವಾಗಿ ವಿನಂತಿ ಮಾಡ್ತೇನೆ. ಈಗಾಗಲೇ ಕಲಬುರಗಿ, ಯಾದಗಿರಿ, ರಾಯಚೂರದಿಂದ ನಾವು ಪದಾಧಿಕಾರಿಗಳು ಬಂದಿದ್ದೀವಿ. ಬೇರೆ ಈಗ ಜನವರಿ 10ರಿಂದ 3 ದಿನಗಳ ಕಾಲ ಬೀದರ್ನಲ್ಲಿ ಅನೇಕ ಕಲಾವಿದರು ಇಲ್ಲಿ ಇರ್ತಾರೆ. 2-3 ದಿನಗಳ ಕಾಲ ಇಲ್ಲಿ ಇದ್ದು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಹೋಗ್ತಾರೆ. ಅವರೆಲ್ಲರಿಗೂ ಈ ಸ್ಪರ್ಧೆ ಒಂದು ಪ್ಲಾಟ್ಫಾರ್ಮು, ಒಂದು ವೇದಿಕೆ, ಒಂದು ಹೊಸತನ, ಒಂದು ಸ್ಪರ್ಧಾ ಭಾವನೆ ಮೂಡಿಸ್ತದೆ ಅನ್ನುವಂಥದ್ದು ನಮ್ಮ ಆಶಾಭಾವನೆಯಾಗಿದೆ. ಈ ಪತ್ರಿಕಾ ಮಾಧ್ಯಮದ ಪಾಲ್ಗೊಂಡ ಎಲ್ರಿಗೂ ಮತ್ತೊಮ್ಮೆ ನಾನು ಒಕ್ಕೂಟದ ಪರವಾಗಿ ನಿಮಗೆ ವಿನಂತಿ ಮಾಡ್ತೇನೆ ಸರ್.
ವಸತಿ ವ್ಯವಸ್ಥೆ ನೋಡಿ.